ಮಕ್ಕಳ, ಈ ದಿನ ನಾವು ಕೆಲವು ಸರಳ ಪ್ರಯೋಗನ ಮಾಡ್ತಾ ಇದ್ದೀವಿ ಅಲ್ವಾ? ಆ ಪ್ರಯೋಗಕ್ಕೆ ಇಲ್ಲಿ ಏನ್ ತಗೊಂಡಿದೀನಿ? ಲೋಟ. ಇಲ್ಲೊಂದು ಡ್ರಾಯಿಂಗ್ ಶೀಟ್ ಇದೆ. ಏನಿದು? ಈ ಲೋಟಕ್ಕೆ ನಾವೀಗ ತುಂಬಾ ನೀರ್ ಹಾಕ್ತಾ ಇದ್ದೀನಿ ನೋಡಿ, ತುಂಬಾ ನೀರನ್ನ ಹಾಕಿದ್ದೀನಿ ನೋಡಿದ್ರಾ? ಈಗ ಈ ಡ್ರಾಯಿಂಗ್ ಶೀಟ್ ಅನ್ನ ನಾನು ಈ ಲೋಟದ ಮೇಲೆ ಇಡ್ತಾ ಇದ್ದೀನಿ. ಲೋಟದ ಮೇಲೆ ಇಟ್ಟು ನನ್ನ ಕೈಯನ್ನ ಇದ್ರ ಮೇಲೆ ಒತ್ತುತ್ತಾ ಇದ್ದೀನಿ.
ಅಲ್ಲಾಡ್ಸ್ಬೇಡ.
ಈಗ
ಕೂತಿರ್ತಾನೆ ಲೋಟದಲ್ಲಿ.
ಲೋಟನ ತಲೆ ಕೆಳಗೆ ಮಾಡೋಣ. ಮಾಡೋಣವಾ? ಕೈ ಬಿಡೋಣವಾ? ಏನಾಗ್ಬೋದು? ಬೀಳ್ತಾ ಇಲ್ಲ.
ಇಲ್ಲ, ಅಲ್ಲ ಅನ್ಕೊಂಡಿದೆ
ಏನಾಗಿದೆ ಇಲ್ಲಿ?
ಅನ್ಕೊಂಡಿದೆ.
ಭದ್ರವಾಗಿ ಇಟ್ಕೊಂಡ್ಬಿಟ್ಟಿದೆ. ಏನನ್ನ ಇಟ್ಕೊಂಡ್ಬಿಟ್ಟಿದೆ?
ಕೊಟ್ಟಿದ್ರಲ್ಲ.
ಓ, ಯಾರು ಇಟ್ಕೊಂಡ್ಬಿಟ್ರು? ನೀರ್ ಇಟ್ಕೊಂಡ್ಬಿಡ್ತಾ? ಏನ್ ಮಾಡ್ತಾ ಇದೆ? ಲೋಟ ಇಟ್ಕೊಂಡ್ಬಿಡ್ತಾ? ಇಲ್ಲಿ ಒತ್ತಡ ಉಂಟಾಗ್ತಾ ಇದೆ. ಏನ್ ಉಂಟಾಗ್ತಾ ಇದೆ? ಒತ್ತಡ. ಒತ್ತಡದಿಂದ ಈ ಒಂದು ಕಾಗದ ಕೆಳಗಡೆ ಬೀಳ್ತಾ ಇಲ್ಲ. ಗೊತ್ತಾಯ್ತಲ್ವಾ? ಸ್ಟಾಪ್. ಮಕ್ಕಳ, ನಾವ್ ಈ ದಿನ ಕೆಲವು ಸರಳ ಪ್ರಯೋಗನ ಮಾಡೋಣ. ಯಾವ ವಸ್ತು ನೀರಿನಲ್ಲಿ ತೇಲುತ್ತೆ, ಯಾವ ವಸ್ತು ನೀರಿನಲ್ಲಿ ಮುಳುಗುತ್ತೆ ಅಂತ. ನಾವಿಲ್ಲೊಂದು ಪಾತ್ರೆಯಲ್ಲಿ ನೀರನ್ನ ತಗೊಂಡಿದೀವಿ. ನಿಮ್ಮ ಹತ್ರ ಕೂಡ ಕೆಲವು ವಸ್ತುಗಳಿದಾವೆ ಅಲ್ವಾ? ನಿನ್ನ ಹತ್ರ ಯಾವ ವಸ್ತು ಇದೆ?
ಪೇಪರ್.
ಪೇಪರ್. ನಿನ್ನ ಹತ್ರ? ಚಿನ್ನ. ನಿನ್ನ ಹತ್ರ? ನಿನ್ನ ಹತ್ರ?
ಪ್ಲಾಸ್ಟಿಕ್ ಬಿಲ್ಲೆ, ಎಲೆ, ಕಲ್ಲು, ಲೇಸರ್.
ಹಾ, ಎರೇಸರ್ ಇದೆ ಅವನ ಹತ್ರ. ಈಗ ನಾವು ಒಂದೊಂದೇ ವಸ್ತುನ ನಾವು ಈ ನೀರಿನಲ್ಲಿ ಹಾಕ್ತಾ ಹೋಗ್ತೀವಿ. ಅದು ತೇಲಿದ್ರೆ ತೇಲುತ್ತೆ ಅಂತ ಹೇಳ್ಬೇಕು, ಮುಳುಗಿದ್ರೆ ಮುಳುಗುತ್ತೆ ಅಂತ ಹೇಳ್ಬೇಕು.
ಕೂದಲು ತಗೊಳ್ಳೋನು. ನಿನ್ ಕೂದಲು ಲೇ, ನಿನ್ ಕೂದಲು
ಈಗ ಇಲ್ಲಿ ನೋಡಿ, ನನ್ನ ಹತ್ರ ಏನಿದೆ? ಮುಚ್ಚಳ. ನೋಡಿ.
ಕೊಡ್ಲಾ?
ಮುಳುಗುತ್ತೆ. ತೇಲುತ್ತೆ.
ಹಾಕಪ್ಪ ನೀನು.
ಮುಳುಗುತ್ತೆ.
ತೇಲತ್ತೆ. ನೀನ್ ಹಾಕಪ್ಪ, ಹಾಕಿ.
ತೇಲುತ್ತೆ. ಮುಳುಗುತ್ತೆ. ತೇಲುತ್ತೆ. ಮುಳುಗುತ್ತೆ.
ಕೆಲವು ವಸ್ತುಗಳು ನೀರಿನಲ್ಲಿ ತೇಲುತ್ತೆ, ಕೆಲವು ವಸ್ತುಗಳು ನೀರಿನಲ್ಲಿ ಮುಳುಗುತ್ತೆ.
ತೇಲ
ಮಕ್ಕಳ, ಈ ದಿನ ನಾವು ಕೆಲವು ಸರಳ ಪ್ರಯೋಗ ಮಾಡೋಣ. ಇಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀವಿ. ಈ ಪಾತ್ರೆಯಲ್ಲಿ ಏನಿದೆ ಮಕ್ಕಳ?
ನೀರು.
ನೀರು. ಈ ನೀರಿನಲ್ಲಿ ಕೆಲವು ವಸ್ತುಗಳನ್ನ ಹಾಕ್ತೀವಿ. ಹಾಕಿದಾಗ ಅದು ಕರಗುತ್ತೋ ಕರಗಲ್ವೋ ಹೇಳ್ಬೇಕು. ಈಗ ಇಲ್ಲಿ ನೋಡಿ, ಒಂದ್ ಸ್ವಲ್ಪ ಉಪ್ಪಿದೆ. ಇದನ್ನ ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಉಪ್ಪು ಏನಾಗುತ್ತೆ?
ಕರಗುತ್ತೆ.
ಕರಗತ್ತೆ. ನಿನ್ನ ಹತ್ರ ಯಾವ ವಸ್ತು ಇದೆ?
ಕಲ್ಲು.
ಹಾಕು ನೋಡೋಣ. ಕಲ್ಲನ್ನ ಹಾಕಿ ಎಷ್ಟು ಹೊತ್ತಾದ್ರೂ ಕಲ್ಲು ಏನಾಗಲ್ಲ,
ಕರಗಲ್ಲ.
ಕರಗಲ್ಲ. ನಿನ್ನ ಹತ್ರ ಏನಿದೆ?
ಎಲೆ.
ಹಾಕು. ನೀರಿನಲ್ಲಿ ಎಲೆ ಕರಗುತ್ತಾ?
ಇಲ್ಲ.
ಇಲ್ಲ. ನಿನ್ನ ಹತ್ರ ಏನಿದೆಪ್ಪ? ಹಾಕು. ಒಂದು ಪ್ಲಾಸ್ಟಿಕ್ ವಸ್ತು ಇದೆ, ಅದು ನೀರಿನಲ್ಲಿ ಕರಗುತ್ತಾ?
ಇಲ್ಲ.
ಕರಗೋದಿಲ್ಲ. ನಿನ್ನ ಹತ್ರ ಏನಿದೆ? ಸಕ್ಕರೆ. ಹಾ, ಸಕ್ಕರೆಯನ್ನ ಹಾಕಪ್ಪ. ಸಕ್ಕರೆಯನ್ನ ಹಾಕಿ ಬಿಟ್ರೆ ಏನಾಗುತ್ತೆ ಸಕ್ಕರೆ?
ಕರಗುತ್ತೆ.
ಆ, ನಿನ್ನ ಹತ್ರ ಏನಿದೆಪ್ಪ? ಮಣ್ಣಿನ ಎಂಟೆ. ಹಾಕಪ್ಪ ಮಣ್ಣನ್ನ. ಆ ನೋಡಿ, ಬಣ್ಣವೆಲ್ಲ ಯಾವ ಬಣ್ಣಕ್ಕೆ ಬಂತು? ಮಣ್ಣಿನ ಬಣ್ಣಕ್ಕೆ ಬಂತು. ಇಲ್ಲಿ ಕೆಲವು ಕಲ್ಲುಗಳಿದಾವೆ, ಚಿಕ್ಕ ಚಿಕ್ಕ ಕಲ್ಲುಗಳು. ನೀವಿಬ್ರು ಕೂಡ ಕಲ್ಲುಗಳನ್ನ ಹಾಕಿ ಇದ್ರೊಳಗಡೆ ಹಾಕಿ ಹಾಕಿ. ಹಾ, ಆ ಕಲ್ಲುಗಳು ಕರಗ್ತವ? ಕಲ್ಲುಗಳು ಕರಗ್ತವ? ಹಾ, ಕಡ್ಡಿಯನ್ನ ಹಾಕಪ್ಪ. ಕಡ್ಡಿ ಕರಗುತ್ತಾ? ಇಲ್ಲ. ಹಾಗಾದ್ರೆ ನೀರಿನಲ್ಲಿ ಎಲ್ಲಾ ವಸ್ತುಗಳು ಏನಾಗಲ್ಲ, ಕರಗಲ್ಲ. ಕೆಲವು ವಸ್ತುಗಳು ನೀರಿನಲ್ಲಿ ಏನಾಗತ್ತೆ ಮಕ್ಕಳ?
ಕರಗುತ್ತೆ.
ಕರಗತ್ತೆ.